ಬೇತಲ್ ಸಮೂಹ ಶಿಕ್ಷಣ ಸಂಸ್ಥೆವತಿಯಿಂದ ರಾಷ್ಟ್ರೀಯ ಗಣಿತ ದಿನಾಚರಣೆ, ಗಣಿತ ಮತ್ತು ವಿಜ್ಞಾನ ಸಾಂಸ್ಕೃತಿಕ ಕಾರ್ಯಕ್ರಮ ಆಚರಣೆ. ವಿಶ್ವವಿಖ್ಯಾತ ಗಣಿತಜ್ಞರಾದ ಶ್ರೀನಿವಾಸ ರಾಮಾನುಜನ್ ಅವರ ಜನ್ಮದಿನದ ಅಂಗವಾಗಿ ಬೇತಲ್ ಶಿಕ್ಷಣ ಸಮೂಹ ಸಂಸ್ಥೆಯಲ್ಲಿ ಗಣಿತ ಮತ್ತು ವಿಜ್ಞಾನ ಸಂಬಂಧಿಸಿದ ಎಲ್ಲ ಮಾದರಿಗಳ ಬಗ್ಗೆ ಸಾಂಸ್ಕೃತಿಕ ನಾಟಕ ಮತ್ತು ಗಣಿತದ ಮಹತ್ವದ ಕುರಿತು ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ವೇಳೆಯಲ್ಲಿ ಸಂಸ್ಥೆಯ ಆಡಳಿತಾಧಿಕಾರಿಗಳಾದ ಹೇಮಾ ಸುಧಾಕರ್ ಅವರು ಮಾತನಾಡಿ, ಗಣಿತ ದಿನದ ಆಚರಣೆ ಇಂದಿನ ಮುಖ್ಯ ಉದ್ದೇಶವೇನೆಂದರೆ ಶ್ರೀನಿವಾಸ ರಾಮಾನುಜನ್ ಅವರು ತ್ರಿಕೋನಮಿತಿ ಮತ್ತು ಹಲವಾರು ಪ್ರಮೇಯಗಳನ್ನು ರೂಪಿಸಿದರು. ಕ್ರಮೇಣ ತನ್ನ ಸಾಧನೆಗಾಗಿ ವಿಶ್ವವಿಖ್ಯಾತ ಗಣಿತ ತಜ್ಞರಾದರು. ಗಣಿತದಲ್ಲಿ ಅನೇಕ ಪ್ರಮೇಯಗಳನ್ನು ಮೂಲಕ ವಿಶೇಷ ಸಾಧನೆ ಮಾಡಿದವರು. ಇವರ ಜೀವನ ಚರಿತ್ರೆ ಕುರಿತು The Man Who Knew Infinity ಸಿನಿಮಾವನ್ನು ನಿರ್ಮಿಸಿದ್ದಾರೆ ಮತ್ತು ಬೆಳವಣಿಗೆಗೆ ಗಣಿತದ ಮಹತ್ವದ ಕುರಿತು ಮತ್ತು ದೇಶದ ಯುವ ಪೀಳಿಗೆಗೆ ಗಣಿತದ ಮಹತ್ವ ಕುರಿತು ಕಲಿಯುವ ಸಕಾರಾತ್ಮಕ ಮನೋಭಾವವನ್ನು ಪ್ರೇರೇಪಿಸುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಜೊತೆಗೆ ಗಣಿತ ವಿಷಯದ ಮುಖ್ಯಸ್ಥರಾದ ಕರುಣಾಕರ್ ಹೂಗಾರ್ ಅವರು ಮಾತನಾಡಿ, ನಮ್ಮ ದೈನಂದಿನ ಬದುಕಿನಲ್ಲಿ ಗಣಿತವು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ಜೊತೆಗೆ ಸಂವೇದನಾಶೀಲರನ್ನಾಗಿ ಮಾಡುತ್ತದೆ ಮತ್ತು ಬುದ್ಧಿವಂತಿಕೆಯನ್ನು ಉತ್ತೇಜಿಸಲು ಹಾಗೂ ವಿಶ್ಲೇಷಣಾತ್ಮಕ ಚಿಂತನೆಗಳನ್ನು ಅಭಿವೃದ್ಧಿಪಡಿಸುತ್ತದೆ ಎಂದು ನುಡಿದರು. ಈ ಸಂದರ್ಭದಲ್ಲಿ ಬಿಸಿಎಫ್ಎ ಆಡಳಿತಾಧಿಕಾರಿಗಳಾದ ಹೇಮಾ ಸುಧಾಕರ್, ಅಧ್ಯಕ್ಷರಾದ ಜೋಸೆಫ್ ರಾಜು ಸುಧಾಕರ್, ಕಾರ್ಯದರ್ಶಿಗಳಾದ ಬ್ಯಾಬೇಜ್ ಮಿಲ್ಟನ್, ಸದಸ್ಯರಾದ ಸುಜಾತ ರಾಜು, ವಿದ್ಯಾರ್ಥಿಗಳು ಹಾಜರಿದ್ದರು. ಮತ್ತು ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾದ ಮನೋಜಸ್ವಾಮಿ ಹಿರೇಮಠ್, ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯರಾದ ಪುಷ್ಪಾವತಿ ಹಾಗೂ ಶಿಕ್ಷಕರಾದ ಗಜೇಂದ್ರ ರೆಡ್ಡಿ, ಬಸವರಾಜ್ ಕೆ, ಚನ್ನಬಸವ ಹೂಗಾರ್, ಭೋಗೇಶ್ ದೇಶಪಾಂಡೆ ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.